ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಪಂಪ್ಸೆಟ್ ಕರೆಂಟ್ ಮೋಟಾರ್ ಕಳ್ಳರ ಬಂಧನ. ಎಸ್ ವೀಕ್ಷಕರೇ, ಇತ್ತೀಚೆಗೆ ಬೈಲಹೊಂಗಲ ಪೊಲೀಸ್ ಠಾಣಾ ವ್ಯಾಪ್ತಿಯ ನಯಾನಗರ ಗ್ರಾಮದ ಮಲಪ್ರಭಾ ನದಿ ತೀರದಲ್ಲಿ ರೈತರ ಪಂಪ್ಸೆಟ್ ಮೋಟಾರ್ಗಳನ್ನು ಕಳ್ಳರು ಕಳ್ಳತನ ಮಾಡಿಕೊಂಡು ಭಾರೀ ನಷ್ಟವನ್ನ ಉಂಟು ಮಾಡಿದ್ದರು. ಈ ಬಗ್ಗೆ ಬೈಲಹೊಂಗಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಶ್ರೀ ಭೀಮಾಶಂಕರ ಗುಳೇದ್ ಐಪಿಎಸ್, ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಬೆಳಗಾವಿ ಹಾಗೂ ಬೆಳಗಾವಿ ಜಿಲ್ಲೆಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಶ್ರುತಿ ಕೆ ಹಾಗೂ ಶ್ರೀ RB Basargi ಮತ್ತು ಶ್ರೀ ರವಿ ಡಿ ನಾಯಕ್, ಡಿಎಸ್ಪಿ ಬೈಲಹೊಂಗಲ ಹಾಗೂ PV Salimath PI Bailhongal ರವರ ಮಾರ್ಗದರ್ಶನದಲ್ಲಿ ಗುರುರಾಜ್ ಕಲ್ಬುರ್ಗಿ ಪಿಎಸ್ಐ ಬೈಲಹೊಂಗಲ್ ರವರ ನೇತೃತ್ವದಲ್ಲಿ ತಂಡವನ್ನ ರಚಿಸಲಾಗಿತ್ತು. ಈ ತಂಡವು ತಮ್ಮ ಕಾರ್ಯವನ್ನ ಯಶಸ್ವಿಗೊಳಿಸಿ ನಾಲ್ಕು ಜನ ಆರೋಪಿಗಳು ಅಂದರೆ ಮೊಹಮ್ಮದ್ ನದೀಂ, ಮೊಹಮ್ಮದ್ ಹನೀಫ್, ರಿಯಾಜ್ ರಫೀಕ್ ಕಾರಿಗಾರ್, ಸಮೀರ್ ನಜೀರ್ ಹೆಬ್ಬಳ್ಳಿ, ಜಾಕೀರ್ ಹುಸೇನ್ ನೂರ್ ಅಹಮದ್ ಎಂಬ ಆರೋಪಿಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಈ ಪ್ರಕರಣ ಪತ್ತೆ ಹಚ್ಚುವಲ್ಲಿ ಶ್ರೀ PV Salimath PI Bailhongal ರವರ ನೇತೃತ್ವದಲ್ಲಿ ಶ್ರೀ ಗುರುರಾಜ್ ಕಲ್ಬುರ್ಗಿ ಪಿಎಸ್ಐ ಬೈಲಹೊಂಗಲ್ PS ಹಾಗೂ CHC Shankar Menasinkai, CHC Manjunath Kambar, CPC Chetan Budni, CPC MS Deshnur ಹಾಗೂ ಬೆಳಗಾವಿ ಟೆಕ್ನಿಕಲ್ ವಿಭಾಗದ ಸಿಪಿಸಿ ವಿನೋದ್ ಟಕ್ಕನ್ನವರ್ ಮತ್ತು ಸಿಪಿಸಿ ಸಚಿನ್ ಪಾಟೀಲ್ ಇವರೆಲ್ಲರೂ ಆರೋಪಿತರ ಪತ್ತೆ ಕಾರ್ಯಾಚರಣೆಯಲ್ಲಿ ಶ್ರಮಿಸಿದ್ದು, ಈ ಬಗ್ಗೆ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ.